ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಈ ಚಾನಲ್ ಶ್ರೀ ಸಾಹಿ ಕ್ರಿಯೇಷನ್ಸ್ ಇವತ್ತಿನ ವಿಡಿಯೋದಲ್ಲಿ ಕೇವಲ ನೀವು ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ರುಪೀಸ್ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿಗಳನ್ನು ಖರ್ಚು ಮಾಡಿ ಒಂದು ಸೀರೆ ಪೂರ್ತಿ ಕುಚ್ಚನ್ನು ಮಾಡ್ಕೋಬೋದು ಯಾವ ಥರ ಅಂತ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ ವಿಡಿಯೋನ ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿ ನೀವು ಎರಡು ತರಹದ ಕುಚ್ಚುಗಳನ್ನು ತಗೊಳ್ಳಿ ಒಂದು ಥ್ರೆಡ್ಗೆ ಟ್ವೆಂಟಿ ರುಪೀಸ್ ಇನ್ನೊಂದು ಥ್ರೆಡ್ಗೆ ಟ್ವೆಂಟಿ ರುಪೀಸ್ ಅಂದರೆ ಆಫ್ ಆಫ್ ಕೂಡ ಖರ್ಚಾಗಲ್ಲ ಎರಡು ಸೇರಿ ಟ್ವೆಂಟಿ ರುಪೀಸ್ ಅಂತ ಕೌಂಟ್ ಮಾಡ್ಕೊಳ್ಳೋಣ ಥ್ರೆಡ್ದು ಹಾಗೆ ಈ ಥರ ಬೀಡ್ಸ್ಗಳನ್ನು ಯೂಸ್ ಮಾಡ್ಕೋತಿದ್ದೀನಿ ಇದು ಟೆನ್ ರುಪೀಸ್ಗೆ ಒನ್ ಒಲೆ ಬರುತ್ತೆ ಟೆನ್ ಗ್ರಾಮ್ ಬರುತ್ತಲ್ಲ ಪೂರ್ತಿಯಾಗಿ ಖರ್ಚಾಗೋದಿಲ್ಲ ಇದಕ್ಕೊಂದು ಫೈವ್ ರುಪೀಸ್ ಕೇವಲ ಒಂದು ಇಪ್ಪತ್ತೈದು ರೂಪಾಯಿ ಅಥವಾ ಮೂವತ್ತು ರೂಪಾಯಿ ಆದರೆ ಇಟ್ಕೊಳ್ಳಿ ನೀವು ಇಷ್ಟು ಖರ್ಚು ಮಾಡಿಕೊಂಡು ಸೀರೆ ಪೂರ್ತಿ ಕುಚ್ಚನ್ನು ಯಾವ ಥರ ಮಾಡ್ಕೋಬೇಕಂದ್ರೆ ಮೊದಲು ನೂರ ಐವತ್ತೆಳೆ ತಗೋಬೇಕು ಈ ಥರ ದಾರ ಜಾಸ್ತಿ ಬೇಕಂದರೆ ಜಾಸ್ತಿ ಜಾಸ್ತಿ ದಪ್ಪ ಆದರೆ ಬೇಡ ಇಷ್ಟೇ ಸಾಕು ಅನಿಸುತ್ತೆ ಕರೆಕ್ಟಾಗಿದೆ ಇದಕ್ಕೆ ಈ ಥರ ಗಮ್ ಹಚ್ಚಿ ಚೂಪಾಗಿ ಮಾಡಿ ಇಟ್ಕೋಬೇಕು ಇದನ್ನು ಈ ಥರ ನಿಮಗೆ ಬರಲ್ಲ ಮಾಡಲಿಕ್ಕೆ ಅಂದರೆ ನೀವು ಬಿಗ್ಗಾಯಿ ನೀಡಲನ್ನು ತಗೊಂಡು ಅದಕ್ಕೆ ಕೂಡ ನೀವು ಪೋಣಿಸಿ ಕುಚ್ಚನ್ನು ಮಾಡ್ಕೋಬೋದು ಈ ಥರ ಮೊದಲು ಟೈಲರ್ಸ್ಗಳನ್ನು ರೆಡಿ ಮಾಡ್ಕೋಬೇಕು ಇದನ್ನು ಕಂಪ್ಲೀಟಾಗಿ ಐರನ್ ಬಾಕ್ಸ್ ಅಥವಾ ಸ್ಟ್ರೈಟ್ನರ್ನಿಂದ ನಾವು ಸ್ಟ್ರೈಟ್ ಮಾಡಿಕೊಂಡಾಗ ಕುಚ್ಚು ತುಂಬಾ ನೀಟಾಗಿ ಬರುತ್ತೆ ಫಿನಿಶಿಂಗ್ ಕೂಡ ನೀಟಾಗುತ್ತೆ ಹಾಗೆ ಕಸ್ಟಮರ್ಗಳಿಗೂ ಕೂಡ ಇಷ್ಟ ಆಗುತ್ತೆ ಡಿಸೈನ್ಸು ಹಾಗೆ ಹೋಲ್ ಹಾಕೋದಕ್ಕೆ ಕ್ರೋಶ ನೀಡಲನ್ನ ತಗೊಂಡಿದ್ದೀನಿ ಅಥವಾ ಯಾವುದಾದ್ರೂ ಡಬ್ಬಣದ ಸಹಾಯದಿಂದ ಕೂಡ ನೀವು ಹೋಲನ್ನು ಮಾಡ್ಕೋಬೋದು ಹಾಗೆ ಕುಚ್ಚನ್ನು ಕಟ್ ಮಾಡೋದಕ್ಕೆ ಟ್ರಿಮ್ಮರನ್ನು ಯೂಸ್ ಮಾಡ್ಕೋತಿದ್ದೀನಿ ನಾರ್ಮಲ್ ಸೀಸರಿಂದ ಅಷ್ಟು ಕರೆಕ್ಟಾಗಿ ಬರೋಲ್ಲ ಅಂತ ನನ್ನ ಅಭಿಪ್ರಾಯ ನಿಮಗೆ ಅದರಿಂದ ನೀಟಾಗಿ ಬರುತ್ತೆಂದರೆ ಮಾಡ್ಕೋಬೋದು ಈಗಷ್ಟೇ ಕಲಿತಾ ಇದ್ದೀನಿ ಅಂದರೆ ಈ ಥರ ಟ್ರಿಮ್ಮರನ್ನು ಯೂಸ್ ಮಾಡಿಕೊಂಡು ಕಟ್ ಮಾಡೋದರಿಂದ ಕುಚ್ಚು ತುಂಬಾ ನೀಟಾಗಿ ಬರುತ್ತೆ ಫ್ರೆಂಡ್ಸ್ ಓಕೆ ನೋಡಿ ಸೀರೆಗೆ ಮಾಡ್ಕೊಳ್ತಾ ಇದ್ರೆ ಮೊದಲು ಈ ಥರ ಮೆಸರ್ಮೆಂಟ್ ಟೇಪಿಂದ ನಾವು ಮೊದಲು ಅಳತೆ ಮಾಡ್ಕೋಬೇಕಾಗುತ್ತೆ ನಿಮಗೆ ಎಷ್ಟು ಕುಚ್ಚು ಬೇಕೋ ಅಷ್ಟು ಮೊದಲಿದು ಸೀರೆ ಪಲ್ಲು ಅಂದ್ಕೊಳ್ಳಿ ಸ್ಟಾರ್ಟಿಂಗಲ್ಲಿ ಮೊದಲು ಒಂದು ಮಾರ್ಕನ್ನು ಮಾಡ್ಕೊಂಡು ಬಿಡೋಣ ಸ್ಟಾರ್ಟಿಂಗ್ ಹಾಕೋದಕ್ಕೆ ಇಲ್ಲಿಂದ ಇವಾಗ ಅಳತೆ ಮಾಡಿಕೊಂಡು ನಾವು ಮಾರ್ಕನ್ನು ಮಾಡ್ಕೋಬೇಕು ಇಲ್ಲಿಂದ ಒನ್ ಇಂಚ್ ಒನ್ ಇಂಚ್ಗೆ ಒಂದು ನಿಮಗೆ ಆಫ್ ಇಂಚ್ಗೆ ಬೇಕಿದ್ರೆ ಆಫ್ ಇಂಚ್ಗೆ ಮಾರ್ಕ್ ಮಾಡಿಕೊಳ್ಳಿ ಇಲ್ಲ ಟೂ ಇಂಚ್ಗೆ ಬೇಕಿದ್ರೆ ಟೂ ಇಂಚು ನಿಮಗೆ ಡಿಸ್ಟೆನ್ಸ್ ಒಂದು ಕುಚ್ಚ ಆದಮೇಲೆ ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ನೋಡಿಕೊಂಡು ನೀವು ಮಾರ್ಕನ್ನು ಮಾಡ್ಕೊಳ್ಳಿ ಮೊದಲೇ ನೀವು ಮಾರ್ಕ್ ಮಾಡ್ಕೊಂಬಿಟ್ರೆ ನಿಮಗೆ ಕುಚ್ಚು ಎಷ್ಟು ಬರುತ್ತೋ ಒಂದು ಸೀರೆಗಂತ ಒಂದು ಅಂದಾಜು ಮೇಲೆ ಲೆಕ್ಕ ಸಿಗುತ್ತೆ ಅವಾಗ ನಿಮಗೆ ಕುಚ್ಚನ್ನು ಮಾಡೋದಕ್ಕೆ ರೆಡಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ನೂರೈವತ್ತೆರಡು ದಾರನ ಯಾವ ಥರ ಅಂದರೆ ಎಷ್ಟು ಮಾಡ್ಕೋಬೇಕಂತ ಒಂದು ಅಂದಾಜು ಸಿಗುತ್ತೆ ನಿಮಗೆ ಅದಕ್ಕೋಸ್ಕರ ಮೊದಲೇ ಮಾರ್ಕನ್ನು ಮಾಡಿ ಇಟ್ಕೋಬೇಕು ಓಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಮೊದಲು ನೋಡಿ ಈ ಥರ ಕ್ರೋಶ ನೀಡಲ್ನಿಂದ ಈ ಥರ ಹೋಲ್ ಮಾಡ್ಕೊತೀನಿ ಹೋಲ್ ಮಾಡಿಕೊಂಡು ಈ ರೆಡಿ ಮಾಡ್ಕೊಂಡಿರೋ ಕುಚ್ಚನ್ನು ಈ ಥರ ಬ್ಯಾಕ್ ಸೈಡಿಂದ ಈ ಥರ ತರಬೇಕು ನೋಡಿ ಈ ಥರ ಗಮ್ ಹಚ್ಚಿ ಚೂಪಾಗಿ ಮಾಡ್ಕೊಂಡಾಗ ಅದು ಕಂಪ್ಲೀಟಾಗಿ ಒಣಗಿದ ಮೇಲೆ ಗಟ್ಟಿ ಆಗುತ್ತೆ ಅವಾಗ ನಮಗೆ ಕುಚ್ಚು ಹಾಕೋದಕ್ಕೆ ತುಂಬಾ ಸುಲಭವಾಗುತ್ತೆ ಇವಾಗ ಈ ಬೀಡನ್ನು ಹಾಕ್ತೀನಿ ಕರೆಕ್ಟ್ ಇಲ್ಲಿ ಮಿಡಲ್ನಲ್ಲಿ ಬರಬೇಕು ಆ ಥರ ನೋಡಿಕೊಂಡು ಈ ಬೀಡ್ ಹಾಕೊಳ್ಳಿ ಈ ಥರ ಇದನ್ನು ಕರೆಕ್ಟಾಗಿ ಮೊದಲು ಅಡ್ಜಸ್ಟ್ ಮಾಡ್ಕೋಬೇಕು ಅದಾದಮೇಲೆ ನಾರ್ಮಲ್ ನೀಡಲ್ಗೆ ಎಮ್ಮಿಂಗ್ ಸೂಜಿ ಇರುತ್ತಲ್ಲ ಅದಕ್ಕೆ ಒಂದು ಎರಟೆಳೆ ಜರಿ ಥ್ರೆಡ್ಡನ್ನು ಓಣಿಸಿಟ್ಕೊಂಡಿದ್ದೀನಿ ಅದನ್ನು ಬ್ಯಾಕ್ ಸೈಡಿಂದ ಈ ಥರ ತಂದು ಸ್ವಲ್ಪ ಜರಿ ತ್ರೆಡ್ಡನ್ನು ಬ್ಯಾಕ್ ಸೈಡಲ್ಲಿ ಬಿಟ್ಕೋಬೇಕು ಈ ಥರ ಬಿಟ್ಕೊಂಡು ಇವಾಗ ನೋಡಿ ಈ ಥರ ಒಂದು ಮೂರರಿಂದ ನಾಲ್ಕು ಸಲ ಈ ಥರ ಸುತ್ಕೋಬೇಕು ಈ ಥರ ಸುತ್ಕೊಂಡು ಇಲ್ಲಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ ಈ ಥರ ಈ ತರ ಲಾಕ್ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಮೇಲ್ಗಡೆಯಿಂದ ನೀರನ್ನ ಚುಚ್ಕೊಂಡು ಕೆಳಗಡೆ ತಂದು ಜರಿ ಥ್ರೆಡ್ ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು ಇವಾಗ ಕುಚ್ಚು ನಮಗೆ ಎಷ್ಟು ಉದ್ದ ಬೇಕೋ ನೋಡ್ಕೊಂಡು ಕಟ್ ಮಾಡ್ಕೋಬೇಕು ನೋಡಿ ಈ ತರ ಇದು ಬೇಕು ಅಂದ್ರೆ ಹೀಗೆ ಬಿಟ್ಕೊಳ್ಳಿ ಬೇಡ ಅಂದ್ರೆ ಈ ತರ ಮಾಡ್ಕೊಂಡಾಗ ಹಾರ್ಟ್ ಶೇಪಲ್ಲಿ ಅಲ್ಲಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಕುಚ್ಚು ನೋಡಿ ಇನ್ನೊಂದು ಮಾಡಿ ತೋರಿಸ್ತೀನಿ ಈ ತರ ಕ್ರೋಶ ನೀಟಲ್ನಿಂದ ಮೊದಲು ಹೋಲ್ ಮಾಡ್ಕೋಬೇಕು ರೆಡಿ ಇರೋ ಕುಚ್ಚನ್ನು ಇದರ ಒಳಗಡೆಯಿಂದ ಈ ತರ ಹೊರಗಡೆ ತಂದು ಇದರ ಒಳಗಡೆ ಒಂದು ಈ ಬೀಡನ್ನ ಹಾಕ್ತೀನಿ ಇಲ್ಲಿ ರಿಂಗ್ ಬೀಡ್ ಕೂಡ ಯೂಸ್ ಮಾಡ್ಕೋಬಹುದು ಸ್ಕ್ವೇರ್ ಶೇಪ್ ಬೀಡ್ ಕೂಡ ಯೂಸ್ ಮಾಡ್ಕೋಬಹುದು ಈ ತರ ಮಾಡಿಕೊಂಡು ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ ಇಲ್ಲಿ ಫಸ್ಟ್ ಒನ್ ಎಷ್ಟು ಮಾಡ್ಕೊಂಡಿರ್ತೀವೋ ಅಷ್ಟೇ ಹಾಕಬೇಕಾಗತ್ತೆ ಒಂದು ಮೇಲೆ ಈಗ ಈ ಜರಿ ಥ್ರೆಡ್ ಅನ್ನ ಪೋಣಿಸಿ ಇಟ್ಕೊಂಡಿರೋ ನೀಡಲ್ಲನ್ನ ಚುಚ್ಕೊಂಡು ಹೊರಗಡೆ ತರ್ತೀನಿ ಇವಾಗ ನೋಡಿ ಈ ಥರ ಹೂ ಕಟ್ತೀವಲ್ಲ ಈ ಥರ ಕೂಡ ನಾವು ಮಾಡ್ಕೋಬೋದು ಜರಿ ಥ್ರೆಡ್ ಈ ಥರ ತೋರಿಸ್ತೀನಿ ನೋಡಿ ಸಲ ಅದು ಹೊರಗಡೆ ಬಂತು ಸ್ವಲ್ಪ ಬಿಟ್ಕೋಬೇಕಿಲ್ಲಿ ಇಲ್ಲಿ ಹೂವು ಕಟ್ತೀವಲ್ಲ ಆ ಥರ ಇಟ್ಕೊಂಡು ಈ ತರ ಲಾಕ್ ಮಾಡ್ಕೋಬೋದು ಈಗ ಒಂದ್ ಮೂರರಿಂದ ನಾಲ್ಕ್ ಸಲ ಈ ತರ ಜರಿ ಥ್ರೆಡ್ ಅನ್ನ ಸುತ್ಕೊಂಡು ಡೈರೆಕ್ಟ್ ಫಸ್ಟ್ ಗೆ ನಾವು ಲಾಕ್ ಮಾಡ್ಕೊಂಡಿರೋದ್ರಿಂದ ಬ್ಯಾಕ್ ಸೈಡ್ ಇಂದ ಈ ತರ ನೀಟನ್ನ ಚುಚ್ಕೊಂಡು ಕೆಳಗಡೆ ತಂದು ಜರಿ ಥ್ರೆಡ್ ಅನ್ನ ಕಟ್ ಮಾಡ್ಕೊ ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ ಕುಚ್ಚು ಇಲ್ಲಿ ಫಸ್ಟ್ ಒನ್ ಎಷ್ಟು ಕಟ್ ಮಾಡ್ಕೊಂಡಿದೀನೋ ಅಷ್ಟೇ ಉದ್ದ ಇಲ್ಲೂ ಕೂಡ ಕಟ್ ಮಾಡ್ಕೊತೀನಿ ಈಗ ಈ ಕೆಳಗಡೆ ಮಾಡ್ಕೋಬೇಕು ನೋಡ್ತಾ ಇರ್ಬೋದು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು ಕುಚ್ಚು ಇದಕ್ಕೆ ಜಾಸ್ತಿ ಖರ್ಚು ಕೂಡ ಆಗೋದಿಲ್ಲ ಟ್ವೆಂಟಿಯಿಂದ ಟ್ವೆಂಟಿ ಫೈವ್ ರುಪೀಸ್ ಮಾತ್ರ ಜಾಸ್ತಿ ಹತ್ರನೂ ಬೇಡ ಒನ್ ಇಂಚ್ ಗೆ ಒಂದ್ ಹಾಕಿದ್ರೆ ಸಾಕು ನೋಡ್ತಾ ಇರ್ಬೋದು ನಾನು ಇನ್ನೊಂದೆರಡು ಎರಡ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ತರ ಕಾಣಿಸ್ತಾ ಇದೆ ಫೈನಲ್ ಲುಕ್ ಅಂತ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ನೀವು ಒಂದ್ಸಲ ಟ್ರೈ ಮಾಡಿ ಸೀರೆಗೆ ಹಾಗೆ ಈ ಬೀಡ್ಸ್ ಇದೆಯಲ್ಲ ಇದು ಕಲರ್ ಹೋಗಬಾರ್ದು ಆ ಥರ ಬೀಡ್ಸ್ಗಳನ್ನು ನೀವು ಶಾಪಲ್ಲಿ ತೊಗೋಬೇಕಾದ್ರೆ ಕೇಳಿ ತೊಗೊಳ್ಳಿ ಕಲರ್ ಹೋದರೆ ತುಂಬಾ ಡಿಸೈನ್ ಕೂಡ ಕೆಟ್ಟೋಗುತ್ತೆ ಅದಕ್ಕೋಸ್ಕರ ಕಲರ್ ಹೋಗದೇ ಇರೋ ಬೀಡ್ಗಳನ್ನು ಯೂಸ್ ಮಾಡಿ ಈ ಥರ ಡಿಸೈನ್ಸ್ಗಳನ್ನು ಟ್ರೈ ಮಾಡಿ ಯಾವುದೇ ರೀತಿ ಆವಾಗ ಸೀರೆ ಕೂಡ ಹಾಳಾಗೋದಿಲ್ಲ ಪೂರ್ತಿಯಾಗಿ ಮಾಡಿ ತೋರಿಸ್ತೀನಿ ನಾನು ನಿಮಗೆ ಓಕೆ ಫ್ರೆಂಡ್ಸ್ ನೋಡಿ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ ಒಂದು ಐದು ಕುಚ್ಚು ಹಾಕಿ ತೋರಿಸಿದ್ದೀನಿ ಇದೇ ಥರ ನೀವು ಪೂರ್ತಿ ಸೀರೆನ ಮಾಡ್ಕೊಳ್ಳಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸೀರೆಗೆ ಗ್ರ್ಯಾಂಡ್ ಲುಕ್ ಬರುತ್ತೆ ಒಂದು ಮಾತ್ರ ನೆನಪಿಟ್ಕೊಳ್ಳಿ ಕಲರ್ ಹೋಗದೇ ಇರೋ ಬೀಡ್ಸ್ಗಳನ್ನು ಯೂಸ್ ಮಾಡಿ ನೀವು ತುಂಬಾ ಚೆನ್ನಾಗಿರುತ್ತೆ ಸೀರೆಗೆ ಸೀರೆ ಕೂಡ ಹಾಳಾಗೋದಿಲ್ಲ ಈ ಡಿಸೈನ್ಗೆ ಒಂದು ತ್ರೀ ಹಂಡ್ರೆಡ್ ಅರೌಂಡ್ ನೀವು ಚಾರ್ಜನ್ನು ಮಾಡ್ಕೋಬೋದು ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು ತುಂಬ ಚೆನ್ನಾಗಿ ಬರುತ್ತೆ ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಹಾಗೆ ನನ್ನ ಇನ್ನೊಂದು ಚಾನಲ್ ಇದೆ ತನಿ ಪ್ರಿಯಾ ಕ್ರಿಯೇಷನ್ಸ್ ಅಂತ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ ಪ್ಲೀಸ್ ಆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಹಾಗೆ ಈ ವಿಡಿಯೋನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀನಿ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ವಾಚ್ ಮಾಡಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಕೇವಲ ನೀವು ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿಗಳನ್ನು ಖರ್ಚು ಮಾಡಿ ಈ ಡಿಸೈನ್ನ ಮಾಡ್ಕೋಬೋದು ಫ್ರೆಂಡ್ಸ್ ತುಂಬ ಈಸಿಯಾಗಿದೆ ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ ಥ್ಯಾಂಕ್ ಯು ಫ್ರೆಂಡ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್ ಥ್ಯಾಂಕ್ ಯು